ನಮಸ್ಕಾರ ವೀಕ್ಷಕರೇ, ಸಮಗ್ರ ಕರ್ನಾಟಕ ವಾಹಿನಿಗೆ ಸ್ವಾಗತ. ನಾನು ಹನುಮಂತಪ್ಪ ಕಲ್ಲೇದೇವರು. BIG BOSS 11ರ WINNER ಆದಂಥ ಹನುಮಂತಪ್ಪ ಲಮಾಣಿಯವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ. ಹನುಮಂತಣ್ಣ, ತಾವು BIG BOSS 11ರ WINNER ಆಗಿರಿ, ನಿಮ್ಗೆ ಏನು ಅನಿಸುತ್ತೆ?
ಎಲ್ಲರೂ ಈಗ ಅದನ್ನ ಕೇಳ್ಯಾರ, ಏನು ಅನ್ಸುತ್ತೆ ಏನು ಅನ್ಸುತ್ತೆ ಎಲ್ಲರಿಗೂ. ನನಗೆ ಭಾಳ ಖುಷಿ ಅನ್ಸಾಕತ್ತೈತೆ ರೀ. ಅದು ಎಲ್ಲರೂ ನಾ ಗೆದ್ದಿಲ್ಲ, ಇಡೀ ಕರ್ನಾಟಕ ಜನತೆ ನನಗೆ ವೋಟ್ ಮಾಡಿ ನೀವು ಅವರ ಪ್ರೀತಿ ಆಶೀರ್ವಾದದಿಂದ ನನಗೆ ಗೆಲ್ಸ್ಯಾರ ಅನ್ನೋದೊಂದು ಮಾತನ್ನು ಹೇಳ್ತೀನಿ ನಾನು.
ಈ ಕರ್ನಾಟಕದ ಜನತೆ ನಿಮಗೆ 5,23,89,318 ಓಟ್ ಹಾಕ್ಯಾರ. ಆ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದನ್ನು ಅವರು ನನಗೆ ನನ್ನ ಆಟಗಳನ್ನು ನೋಡಿ, ಅವರು ನನ್ನ ಇರೋ ವ್ಯಕ್ತಿತ್ವವನ್ನು ನೋಡಿ ನನಗೆ ವೋಟ್ ಹಾಕ್ಯಾರ. ಅವರಿಗೆ ನಾನು ಎಷ್ಟು ಕೃತಜ್ಞತೆಗಳು ಹೇಳಿದರೂ ಕಮ್ಮಿನ ಹಣ. ಅವರಿಗೆ ನಾನು ಇಡೀ ಕರ್ನಾಟಕದ ಜನತೆ ಯಾರ್ಯಾರು ನನಗೆ ವೋಟ್ ಹಾಕಿರಿ, ನಿಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಮ್ಯಾಗ ಹಾಗೆ ಇರಲಿ ರೀ ಹೇಳಕ್ಕೆ ಇಷ್ಟಪಡ್ತೀನಿ.
BIG BOSS ವಿನ್ ಆಗ್ತೇವೆ ಅಂತಂದು ಏನಾದರೂ ಅನ್ಕೊಂಡಿದ್ರೆ?
ಎಲ್ಲಿ ಅನ್ಕೊಂಡು ಹೋಗಿದ್ದೆ, ಮಧ್ಯಾಹ್ನಕ್ಕೆ ಬರ್ತೀನಿ ಅಂತ ಅನ್ಕೊಂಡಿದ್ದೆ. ಅದು ಅಲ್ಲಿ ಹೊಂದ್ಕೊಂಡು ನಮ್ಮ ದೋಸ್ತನ ಕೂಟ್ ನಾನು ಅಲ್ಲಿ ಇಷ್ಟು ದಿನ ಇರೋಕ್ಕಾಗ ನಮ್ಮ ದೋಸ್ತನ ರೀ, ಅವ ನನಗೆ ಕೂಟ ಚಲೋ ಹೊಂದಾಣಿಕೆ ಆಗಲಿಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಕಿತ್ತು. ಅವ ನನ್ನ ಕೂಡಿ ಸ್ವಲ್ಪ ಚಲೋ ಆಗಿಂದಾಗ ಸ್ವಲ್ಪ ಅಲ್ಲಿ ಮಟ್ಟ ಹೋದ್ರಿ.
ಈಗಿನ ಜನ್ರೇಷನ್ ಒಳಗೆ ಮೊಬೈಲ್ ಬಿಟ್ಟಿರೋದೇ ದೊಡ್ಡ ಇದು ಅಂತ. ಅದು 120 ದಿನ ಮೊಬೈಲ್ ಬಿಟ್ಟಿದ್ರಿ, ಅದ್ರದ್ದು ಅನುಭವ ಹೆಂಗಿತ್ತು?
ಕನಸ್ನ್ಯಾಗ ಬರ್ತಿತ್ತು ಮೊಬೈಲ, ಬಂದು ನೋಡ್ತೀನಿ ನನ್ನ ಮೊಬೈಲ ಅಂತೇಳಿ, ಆ ಥರ ಐತ್ರಿ. ಆದ್ರೆ ಅಲ್ಲಿರೋದು ಚಲೋ ಅಣ್ಣ, ಯಾವ ಜಂಜಾಟ ಇರಲಿ, ಏನು ಆರಾಮ್ ತಲೆ ಆರಾಮಿತ್ತು ಒಂದು ಲೆಕ್ಕಕ್ಕೆ. ಈಗ ಬಂದಿನಿ ಇದು
ಕೊನೆ ಕ್ಷಣ. ಈಗ ಸುದೀಪ್ ಸರು ನಿಮ್ಮದು ತ್ರಿವಿಕ್ರಮ್ರದ್ದು ನಿಮ್ಮದು ಕೈ ಹಿಡ್ಕೊಂಡಿದ್ರು. ನೀವು ನಿಮ್ಮ ಕೈ ಎತ್ತಾರ ಅನ್ನೋದು ಏನಾದರೂ ಕಾನ್ಫಿಡೆನ್ಸ್ ಇತ್ತಾ?
ಇಲ್ಲ, ನಾ ಹಿಡ್ಕೊಂಡಿದ್ರ ಈಗ ಅವ್ರು ಯಾರು ಓಟ್ ಬರ್ತೈತಿ ಅವ್ರು ಎತ್ತತಾರ ಅನ್ನೋದಿತ್ತ. ಅದು ನಂದ ಎತ್ತಾರ ಅನ್ನೋ ಸ್ವಲ್ಪ ಡೌಟ್ ಇತ್ತಂದ್ರೆ ಅವ್ರು ವೋಟಿಂಗ್ ಪ್ರಕಾರ ಮಾಡ್ತಾರಲ್ಲ, ಅದು ನನಗೆ ಬಿದ್ದಿರಕ್ಕಿಲ್ಲ ಬಿಡು ಅಂತೇಳಿ ನಾನು ಸುಮ್ಮನೆ ಹಿಂಗೆ ಇದ್ದೆ.
ಡೌಟ್ ಇತ್ತು.
ನಂದು ಎತ್ತು ಬಿಟ್ರಲ್ಲ ನಾನು ಆ ಅಂತೇಳಿ ನನಗೆ ಒಂಥರ ಶಾಕ್ ಆತ್ರಿ, ಭಾರಿ ಖುಷಿ ಆತು.
ಈಗ BIG BOSS ವಿನ್ ಆಗಿ ಈಗ ಅಮೌಂಟ್ ಬಂದಿದೆ ಅಲ್ಲ, ಆ ಅಮೌಂಟ್ ಏನೇನು ಮಾಡಕ್ಕೆ ಇಷ್ಟಪಡ್ತೀರಿ ನೀವು?
ಏನಿಲ್ಲ ಅಣ್ಣ, ಅದ ಮನೆ ಒಂದು ತಗಡಿಂದ ಐತೆ, ಅದನ್ನು ತಗಡು ತೆಗಿಸಿ ಸ್ಲಾಪ್ ಹಾಕಿಸಿ ಮದುವೆ ಮಾಡಿಸ್ತೀನಿ, ಮದುವೆ ಕರಿತೀನಿ ನಾನು.
ಓಕೆ, ಇಷ್ಟು BIG BOSS 11ರ ವಿಜೇತರಾದಂಥ HANAMANT LAMANI ಅವರ ಮನದಾಳದ ಮಾತುಗಳು. ಸಮಗ್ರ ಕರ್ನಾಟಕ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಸಮಗ್ರ ಕರ್ನಾಟಕ ವಾಹಿನಿಗೆ ಸ್ವಾಗತ. ನಾನು ಹನುಮಂತಪ್ಪ ಕಲ್ಲೇದೇವರು. BIG BOSS 11ರ WINNER ಆದಂಥ ಹನುಮಂತಪ್ಪ ಲಮಾಣಿ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ. ಹನುಮಂತಣ್ಣ, ತಾವು BIG BOSS 11ರ WINNER ಆಗಿರಿ, ನಿಮ್ಗೆ ಏನು ಅನಿಸುತ್ತೆ?
ಎಲ್ಲರೂ ಈಗ ಯಾವ್ದನ್ನ ಕೇಳ್ಯಾರ ಏನು ಅನ್ಸುತ್ತೆ ಏನು ಅನ್ಸುತ್ತೆ, ಎಲ್ಲರಿಗೂ ನನಗೆ ಭಾಳ ಖುಷಿ ಅನ್ಸಾಕತ್ತೈತೆ ರೀ. ಅದು ಎಲ್ಲರೂ ನಾ ಗೆದ್ದಿಲ್ಲ, ಇಡೀ ಕರ್ನಾಟಕ ಜನತೆ ನನಗೆ ವೋಟ್ ಮಾಡಿ ನೀವು ಅವರ ಪ್ರೀತಿ ಆಶೀರ್ವಾದದಿಂದ ನನಗೆ ಗೆಲ್ಸ್ಯಾರ ಅನ್ನೋದೊಂದು ಮಾತನ್ನು ಹೇಳ್ತೀನಿ ಅಣ್ಣ.
ಈ ಕರ್ನಾಟಕದ ಜನತೆ ನಿಮಗೆ 5,23,89,318 ಓಟ್ ಹಾಕ್ಯಾರ. ಆ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದಣ್ಣ, ಅವರು ನನಗೆ ನನ್ನ ಆಟಗಳನ್ನು ನೋಡಿ, ಅವರು ನಾನು ಇರೋ ವ್ಯಕ್ತಿತ್ವವನ್ನು ನೋಡಿ ನನಗೆ ವೋಟ್ ಹಾಕ್ಯಾರ. ಅವರಿಗೆ ನಾನು ಎಷ್ಟು ಕೃತಜ್ಞತೆಗಳು ಹೇಳಿದರೂ ಕಮ್ಮಿನ ಅಣ್ಣ. ಅವರಿಗೆ ನಾನು ಇಡೀ ಕರ್ನಾಟಕದ ಜನತೆ ಯಾರ್ಯಾರು ನನಗೆ ಓಟ್ ಹಾಕಿರಿ, ನಿಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಮ್ಯಾಗ ಹಾಗೆ ಇರಲಿ ರೀ ಹೇಳಕ್ಕೆ ಇಷ್ಟಪಡ್ತೀನಿ.
BIG BOSS ವಿನ್ ಆಗ್ತೇವೆ ಅಂತಂದು ಏನಾದರೂ ಅನ್ಕೊಂಡಿದ್ರೆ?
ಎಲ್ಲಿ ಅನ್ಕೊಂಡು ಹೋಗಿದ್ದೆ, ಮಧ್ಯಾಹ್ನಕ್ಕೆ ಬರ್ತೀನಿ ಅಂತ ಅನ್ಕೊಂಡಿದ್ದೆ. ಅದು ಅಲ್ಲಿ ಹೊಂದ್ಕೊಂಡು ನಮ್ಮ ದೋಸ್ತನ ಕೂಟ್ ನಾನು ಅಲ್ಲಿ ಇಷ್ಟು ದಿನ ಇರೋಕ್ಕಾಗ ನಮ್ಮ ದೋಸ್ತನ ರೀ, ಅವ ನನಗೆ ಕೂಟ ಚಲೋ ಹೊಂದಾಣಿಕೆ ಆಗಲಿಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಕಿತ್ತು. ಅವ ನನ್ನ ಕೂಡಿ ಸ್ವಲ್ಪ ಚಲೋ ಆಗಿಂದಾಗ ಸ್ವಲ್ಪ ಅಲ್ಲಿ ಮಟ್ಟ ಹೋದ್ರಿ.
ಈಗಿನ ಜನ್ರೇಷನ್ ಒಳಗೆ ಮೊಬೈಲ್ ಬಿಟ್ಟಿರೋದೇ ದೊಡ್ಡ ಇದು ಅಂತ. ಅದು 120 ದಿನ ಮೊಬೈಲ್ ಬಿಟ್ಟಿದ್ರಿ, ಅದ್ರದ್ದು ಅನುಭವ ಹೆಂಗಿತ್ತು?
ಕನಸ್ನ್ಯಾಗ ಬರ್ತಿತ್ತು ಮೊಬೈಲ, ಬಂದು ನೋಡ್ತೀನಿ ನನ್ನ ಮೊಬೈಲ ಅಂತೇಳಿ ಆ ಥರ ಐತ್ರಿ. ಆದ್ರೆ ಅಲ್ಲಿರೋದು ಚಲೋ ಅಣ್ಣ, ಯಾವ ಜಂಜಾಟ ಇರಲಿ, ಏನು ಆರಾಮ್ ಅಂತೇಳಿ ಆರಾಮಿತ್ತು ಒಂದು ಲೆಕ್ಕಕ್ಕೆ. ಈಗ ಬಂದಿನಿ ಇದು.
ಕೊನೆ ಕ್ಷಣ ಈಗ ಸುದೀಪ್ ಸರು ನಿಮ್ಮದು ತ್ರಿವಿಕ್ರಮ್ರದ್ದು ನಿಮ್ಮದು ಕೈ ಹಿಡ್ಕೊಂಡಿದ್ರು. ನೀವು ನಿಮ್ಮ ಕೈ ಎತ್ತಾರ ಅನ್ನೋದು ಏನಾದರೂ ಕಾನ್ಫಿಡೆನ್ಸ್ ಇತ್ತಾ?
ಇಲ್ಲ, ನಾ ಹಿಡ್ಕೊಂಡಿದ್ರ ಈಗ ಅವ್ರು ಯಾರು ಓಟ್ ಬರ್ತೈತಿ ಅವ್ರು ಎತ್ತಾರ ಅನ್ನೋದಿತ್ತ. ಅದು ನಂದ ಎತ್ತಾರ ಅನ್ನೋ ಸ್ವಲ್ಪ ಡೌಟ್ ಇತ್ತಂದ್ರೆ ಅವ್ರು ವೋಟಿಂಗ್ ಪ್ರಕಾರ ಮಾಡ್ತಾರಲ್ಲ, ಅದು ನನಗೆ ಬಿದ್ದರೆ ಬಿಡು ಅಂತೇಳಿ ನಾನು ಸುಮ್ಮನೆ ಹಿಂಗೆ ಇದ್ದೆ.
ಡೌಟ್ ಇತ್ತು.
ನಂದು ಎತ್ತು ಬಿಟ್ರಲ್ಲ ಆ ಅಂತೇಳಿ ನನಗೆ ಒಂಥರ ಶಾಕ್ ಆತ್ರಿ, ಭಾರಿ ಖುಷಿ ಆತು.
ಈಗ BIG BOSS ವಿನ್ ಆಗಿ ಈಗ ಅಮೌಂಟ್ ಬಂದಿದೆ ಅಲ್ಲ, ಆ ಅಮೌಂಟ್ ಏನೇನು ಮಾಡಕ್ಕೆ ಇಷ್ಟಪಡ್ತೀರಿ ನೀವು?
ಏನಿಲ್ಲ ಅಣ್ಣ, ಅದ ಮನೆ ಒಂದು ತಗಡಿಂದ ಐತೆ, ಅದನ್ನು ತಗಡು ತೆಗಿಸಿ ಸ್ಲಾಪ್ ಹಾಕಿಸಿ ಮದುವೆ ಮಾಡಿಸ್ತೀನಿ, ಮದುವೆ ಕರಿತೀನಿ ನಾನು.
ಓಕೆ, ಇಷ್ಟು BIG BOSS 11ರ ವಿಜೇತರಾದಂಥ HANAMANT LAMANI ಅವರ ಮನದಾಳದ ಮಾತುಗಳು. ಸಮಗ್ರ ಕರ್ನಾಟಕ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಸಮಗ್ರ ಕರ್ನಾಟಕ ವಾಹಿನಿಗೆ ಸ್ವಾಗತ. ನಾನು ಹನುಮಂತಪ್ಪ ಕಲ್ಲೇದೇವರು. BIG BOSS 11ರ WINNER ಆದಂಥ ಹನುಮಂತಪ್ಪ ಲಮಾಣಿ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ. ಹನುಮಂತಣ್ಣ, ತಾವು BIG BOSS 11ರ WINNER ಆಗಿರಿ, ನಿಮ್ಗೆ ಏನು ಅನಿಸುತ್ತೆ?
ಎಲ್ಲರೂ ಈಗ ಯಾವ್ದನ್ನ ಕೇಳ್ಯಾರ ಏನು ಅನ್ಸುತ್ತೆ ಏನು ಅನ್ಸುತ್ತೆ, ಎಲ್ಲರಿಗೂ ನನಗೆ ಭಾಳ ಖುಷಿ ಅನ್ಸಾಕತ್ತೈತೆ ರೀ. ಅದು ಎಲ್ಲರೂ ನಾ ಗೆದ್ದಿಲ್ಲ, ಇಡೀ ಕರ್ನಾಟಕ ಜನತೆ ನನಗೆ ವೋಟ್ ಮಾಡಿ ನೀವು ಅವರ ಪ್ರೀತಿ ಆಶೀರ್ವಾದದಿಂದ ನನಗೆ ಗೆಲ್ಸ್ಯಾರ ಅನ್ನೋದೊಂದು ಮಾತನ್ನು ಹೇಳ್ತೀನಿ ಅಣ್ಣ.
ಈ ಕರ್ನಾಟಕದ ಜನತೆ ನಿಮಗೆ 5,23,89,318 ಓಟ್ ಹಾಕ್ಯಾರ. ಆ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದಣ್ಣ, ಅವರು ನನಗೆ ನನ್ನ ಆಟಗಳನ್ನು ನೋಡಿ, ಅವರು ನಾನು ಇರೋ ವ್ಯಕ್ತಿತ್ವವನ್ನು ನೋಡಿ ನನಗೆ ವೋಟ್ ಹಾಕ್ಯಾರ. ಅವರಿಗೆ ನಾನು ಎಷ್ಟು ಕೃತಜ್ಞತೆಗಳು ಹೇಳಿದರೂ ಕಮ್ಮಿನ ಅಣ್ಣ ಅವರಿಗೆ. ನಾನು ಇಡೀ ಕರ್ನಾಟಕದ ಜನತೆ ಯಾರ್ಯಾರು ನನಗೆ ಓಟ್ ಹಾಕಿರಿ, ನಿಮಗೆಲ್ಲರಿಗೂ ತುಂಬು ಹೃದಯ ಧನ್ಯವಾದಗಳು. ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಮ್ಯಾಗ ಹಾಗೆ ಇರಲಿ ರೀ ಹೇಳಕ್ಕೆ ಇಷ್ಟಪಡ್ತೀನಿ.
BIG BOSS ವಿನ್ ಆಗ್ತೇವೆ ಅಂತಂದು ಏನಾದರೂ ಅನ್ಕೊಂಡಿದ್ರೆ?
ಎಲ್ಲಿ ಅನ್ಕೊಂಡು ಹೋಗಿದ್ದೆ, ಮಧ್ಯಾಹ್ನಕ್ಕೆ ಬರ್ತೀನಿ ಅಂತ ಅನ್ಕೊಂಡಿದ್ದೆ. ಅದು ಅಲ್ಲಿ ಹೊಂದ್ಕೊಂಡು ನಮ್ಮ ದೋಸ್ತನ ಕೂಟ್ ನಾನು ಅಲ್ಲಿ ಇಷ್ಟು ದಿನ ಇರೋಕ್ಕಾಗ ನಮ್ಮ ದೋಸ್ತನ ರೀ, ಅವ ನನಗೆ ಕೂಟ ಚಲೋ ಹೊಂದಾಣಿಕೆ ಆಗಲಿಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಕಿತ್ತು. ಅವ ನನ್ನ ಕೂಡಿ ಸ್ವಲ್ಪ ಚಲೋ ಆಗಿಂದಾಗ ಸ್ವಲ್ಪ ಅಲ್ಲಿ ಮಟ್ಟ ಹೋದ್ರಿ.
ಈಗಿನ ಜನ್ರೇಷನ್ ಒಳಗೆ ಮೊಬೈಲ್ ಬಿಟ್ಟಿರೋದೇ ದೊಡ್ಡ ಇದು ಅಂತ. ಅದು 120 ದಿನ ಮೊಬೈಲ್ ಬಿಟ್ಟಿದ್ರಿ, ಅದ್ರದ್ದು ಅನುಭವ ಹೆಂಗಿತ್ತು?
ಕನಸ್ನ್ಯಾಗ ಬರ್ತಿತ್ತು ಮೊಬೈಲ, ಬಂದು ನೋಡ್ತೀನಿ ನನ್ನ ಮೊಬೈಲ ಅಂತೇಳಿ ಆ ಥರ ಐತ್ರಿ. ಆದ್ರೆ ಅಲ್ಲಿರೋದು ಚಲೋ ಅಣ್ಣ, ಯಾವ ಜಂಜಾಟ ಇರಲಿ, ಏನು ಆರಾಮ್ ಅಂತೇಳಿ ಆರಾಮಿತ್ತು ಒಂದು ಲೆಕ್ಕಕ್ಕೆ. ಈಗ ಬಂದಿನಿ ಇದು
ಕೊನೆ ಕ್ಷಣ. ಈಗ ಸುದೀಪ್ ಸರು ನಿಮ್ಮದು ತ್ರಿವಿಕ್ರಮ್ರದ್ದು ನಿಮ್ಮದು ಕೈ ಹಿಡ್ಕೊಂಡಿದ್ರು. ನೀವು ನಿಮ್ಮ ಕೈ ಎತ್ತಾರ ಅನ್ನೋದು ಏನಾದರೂ ಕಾನ್ಫಿಡೆನ್ಸ್ ಇತ್ತಾ?
ಇಲ್ಲ, ನಾ ಹಿಡ್ಕೊಂಡಿದ್ರೆ ಈಗ ಅವ್ರು ಯಾರು ಓಟ್ ಬರ್ತೈತೆ ಅವ್ರು ಎತ್ತತಾರ ಅನ್ನೋದಿತ್ತ. ಅದು ನಂದ ಎತ್ತಾರ ಅನ್ನೋ ಸ್ವಲ್ಪ ಡೌಟ್ ಇತ್ತಂದ್ರೆ ಅವ್ರು ವೋಟಿಂಗ್ ಪ್ರಕಾರ ಮಾಡ್ತಾರಲ್ಲ, ಅದು ನನಗೆ ಬಿದ್ದಿರಕ್ಕಿಲ್ಲ ಬಿಡು ಅಂತೇಳಿ ನಾನು ಸುಮ್ಮನೆ ಹಿಂಗೆ ಇದ್ದೆ.
ಡೌಟ್ ಇತ್ತು.
ನಂದು ಎತ್ತು ಬಿಟ್ರಲ್ಲ ಆ ಅಂತೇಳಿ ನನಗೆ ಒಂಥರ ಶಾಕ್ ಆತು ರೀ, ಭಾರಿ ಖುಷಿ ಆಯ್ತು.
ಈಗ BIG BOSS ವಿನ್ ಆಗಿ ಈಗ ಅಮೌಂಟ್ ಬಂದಿದೆ ಅಲ್ಲ, ಆ ಅಮೌಂಟ್ ಏನೇನು ಮಾಡಕ್ಕೆ ಇಷ್ಟಪಡ್ತೀರಿ ನೀವು?
ಏನಿಲ್ಲ ಅಣ್ಣ, ಅದ ಮನೆ ಒಂದು ತಗಡಿಂದ ಐತೆ, ಅದನ್ನು ತಗಡು ತೆಗಿಸಿ ಸ್ಲಾಪ್ ಹಾಕಿಸಿ ಮದುವೆ ಮಾಡಿಸ್ತೀನಿ, ಮದುವೆ ಕರಿತೀನಿ ನಾನು.
ಓಕೆ, ಇಷ್ಟು BIG BOSS 11ರ ವಿಜೇತರಾದಂಥ HANAMANT LAMANI ಅವರ ಮನದಾಳದ ಮಾತುಗಳು. ಸಮಗ್ರ ಕರ್ನಾಟಕ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.